So guys, welcome back. ನೀವು ನೋಡ್ತಿದ್ದೀರಾ ಕಿರಣ್ ಯೂಟ್ಯೂಬ್ ಚಾನಲು. ಇವತ್ತು ಬೆಂಗಳೂರಿನ ಪ್ರಸಿದ್ಧ ಹಾಗೂ ಪ್ರಾಚೀನ ಆಗಿರುವಂತಹ ಇನ್ನೊಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನ, ಬನ್ನೇರುಘಟ್ಟ ಹತ್ರ ಇರುವಂತಹ ತುಂಬ ಹಳೆಯ ಕಾಲದ ದೇವಸ್ಥಾನ. ಕೆಳಗಡೆ ಇರುವಂತಹ ವಿಷ್ಣು ಅಂದರೆ ಚಂಪಕಧಾಮ ಸ್ವಾಮಿ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಬೆಟ್ಟದ ಮೇಲೆ ಇರುವಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಸುಮಾರು ಮೆಟ್ಲುಗಳಿರ್ತವೆ. ಸೊ ತಿಂಡಿ ಯಾರು ಹಿಡ್ಕೊಂಬರಬೇಡಿ, ಕೋತಿಗಳಿರ್ತವೆ. ಸಡನ್ನಾಗಿ ಅಟ್ಯಾಕ್ ಮಾಡಿಬಿಟ್ರೆ ಕಷ್ಟ. ನಿಮ್ಮನ್ನು ಬೀಳ್ಸೋದಲ್ಲದೆ ಚಿಕ್ಕ ಮಕ್ಳನ್ನೇನಾದ್ರು ಬಂದಿದ್ರು ಅವ್ರನ್ನೂ ಬೀಳಿಸ್ಬಿಡ್ತವೆ. ತುಂಬ ಕೋತಿಗಳಿದ್ದಾವೆ. ಹುಷಾರಾಗಿ ಬೆಟ್ಟ ಹತ್ಕೊಂಡು ನಡ್ಕೊಂಡು ಹೋಗಬೇಕು. ಸೊ ಗೈಸ್, ಈ ದೇವಸ್ಥಾನ ಬಗ್ಗೆ ಶಾರ್ಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಏನಪ್ಪ ಅಂತಂದರೆ, ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನ ಆಂಧ್ರ ಪ್ರದೇಶದಲ್ಲಿ ಇರುವಂತಹ ಶ್ರೀಕಾಕುಲಂ ಪಟ್ಟಣದಲ್ಲಿರುವಂತಹ ಒಂದು ಪವಿತ್ರ ದೇವಸ್ಥಾನವಾಗಿದೆ. ಅದೇ ರೀತಿಯಾಗಿರೋ ದೇವಸ್ಥಾನನ ಬನ್ನೇರುಘಟ್ಟಿನಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನ ಭಗವಾನ್ ಶ್ರೀ ವಿಷ್ಣು ಅವರಿಗೆ ಅರ್ಪಿಸಲಾಗಿದೆ ಎಂದು ಹೇಳಲಾಗಿದೆ. ಈ ದೇವಸ್ಥಾನವು ಸುಮಾರು 1000 ವರ್ಷಗಳ ಹಿಂದೆ ಕಟ್ಟಿರುವಂತಹ ದೇವಸ್ಥಾನ ಎಂದು ನಂಬಲಾಗಿದೆ. ಈ ದೇವಸ್ಥಾನವನ್ನು ಪೂರ್ವಗಂಗಾ ರಾಜವಂಶರಾಗಿರುವಂತಹ 14 ಮತ್ತು 15ನೇ ಶತಮಾನದಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಎಂದು ನಂಬಲಾಗಿದೆ. ಮೇನ್ ದೇವಸ್ಥಾನ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಮೆಟ್ಲುಗಳಿದ್ದಾವೆ. ಸೊ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬೆಟ್ಟದ ಮೇಲೆ ಇರೋ ದೇವಸ್ಥಾನ ಬಂದ್ಬಿಟ್ಟಿದ್ದೀವಿ. ದರ್ಶನ ಮಾಡ್ಕೊಂಬರೋಣ. ಸೊ ಇಲ್ಲಿ ಸ್ವಲ್ಪ ಇಂಟರ್ವ್ಯೂ ತೋರಿಸ್ತೀನಿ ನೋಡಿ. ನೋಡಿದ್ರಲ್ಲ ವ್ಯೂ ಗೈಸ್, ಸ್ವಲ್ಪ ದೂರ ಇದೆ. ಇನ್ನೇನು ದರ್ಶನ ಮಾಡ್ಕೊಂಬರೋಕ್ಕೆ ಹೋಗಬೇಕು. ಸ್ವಲ್ಪ ದೂರ ಹೋದ ತಕ್ಷಣ ಮೆಟ್ಲುಗಳು ಇಲ್ಲೆಲ್ಲ ನಾರ್ಮಲ್ ಆಗಿದೆ. ಸೊ ಅಷ್ಟೊಂದು ಏನು ರಿಸ್ಕಿಯಾಗಿ ಕಾಣಿಸ್ತಿಲ್ಲ, ಈಸಿಯಾಗಿ ನಡ್ಕೊಂಬಂದ್ಬಿಡ್ಬೋದು. ಸೊ ನಾವು ಕೆಳಗಡೆಯಿಂದ ಬಂದಿರುವಂತಹ ವ್ಯೂ ಪಾಯಿಂಟು ಇನ್ನೂ ಒಂದ್ಸರಿ ತೋರಿಸ್ತೀನಿ ನೋಡಿ, ಮೇನ್ ಹೆಂಗೆ ಕಾಣಿಸುತ್ತೆ ಅಂತ.
ಇದು ಮೈನ್ ಗೋಪುರ ದೇವಸ್ಥಾನದ್ದು. ಸೊ ಒಳಗಡೆ ವಿಡಿಯೋ ಮಾಡಕ್ ಬಿಟ್ಟಿಲ್ಲ, ಫೋಟೋ ತೆಗ್ದಿದ್ದೀನಿ ನೋಡಿ. ಲಕ್ಷ್ಮೀ ನರಸಿಂಹಸ್ವಾಮಿ.
ಇಲ್ಲಿಂದ ನರಸಿಂಹಸ್ವಾಮಿ ದೇವಸ್ಥಾನ ದರ್ಶನ ಮಾಡಿದ್ಮೇಲೆ ಸುವರ್ಣಮುಖಿ ಅಂತ ಪ್ಲೇಸ್ ಇದೆ. ಸೊ ಬನ್ನಿ ನಡ್ಕೊಂಬರೋಣ, ತೋರಿಸ್ತೀನಿ. ಇದು ಮೈನ್ ನರಸಿಂಹಸ್ವಾಮಿ ದೇವಸ್ಥಾನ. ಆ ಕಡೆಯಿಂದ ಲೆಫ್ಟ್ ಸೈಡ್ಗೆ ಒಂದು ದಾರಿ ಹೋಗುತ್ತೆ, ಹಿಂಗೆ ಹೋಗ್ಬೇಕು ನಡ್ಕೊಂಡು. 1-2-3 ಕಿಲೋಮೀಟ್ರ್ ಇದೆ. ಸೊ ಬನ್ನಿ ಹೋಗ್ಬಿಟ್ಟು ನಡ್ಕೊಂಬರೋಣ. ಇಲ್ಲೇನೋ ನೀರು ಹರಿತಾ ಇದೆ, ಬಾವಿ ಏನೋ ಮಾಡೋರ ನೋಡೋಣ. ಸೊ ಇಲ್ಲ ಮಳೆ ನೀರು. Hill top of the view Suvarnamukhi we are going now. ಆ ದೇವಸ್ಥಾನ ಸ್ಟ್ರೈಟ್ ಹಿಂಗೆ ಬಂದರೆ ಇದೇ ಜಾಗ ಸುವರ್ಣಮುಖಿ ಹೋಗೋ ಪ್ಲೇಸು ಇದೆ ಗೈಸ್. ನೋಡಿ ಮಸ್ತಾಗೈತೆ. ಸೊ ಇಲ್ಲಿಂದಾನೆ ನಡ್ಕೊಂಡು ಹೋಗಬೇಕು ಸುವರ್ಣಮುಖಿ ಪ್ಲೇಸು. ಸೊ ನೋಡಿ ಒಳಗಡೆ ಒಂದು 2-3 ಕಿಲೋಮೀಟ್ರ್ ಹೋಗಬೇಕು. ಇದು ಮೇಯ್ನ್ ಬೆಟ್ಟ. ಸೊ ಹಿಂಗೆ ನಡ್ಕೊಂಡು ಹೋಗಬೇಕು. ಬನ್ನಿ ಹೋಗೋಣ. ಬಟ್ ಏನಂದರೆ ಹುಷಾರಾಗಿ ನಡ್ಕೊಂಡು ಹೋಗಬೇಕು, ಕಾಲು ಗೀಲು ಸ್ಲಿಪ್ ಮಾಡ್ಕೊಂಬೇಡಿ, ಯಾಕಂದರೆ ಫುಲ್ಲು ಕಲ್ಲುಗಳೇ ಇದ್ದಾವೆ. ಸೊ ಇದು ಮೇಯ್ನ್ ಬೆಟ್ಟ. ಸೊ ನಮ್ಮ ಬಾಯ್ ಬರ್ತಾವನೆ, ಸೊ ಅವನಿಗೋಸ್ಕರ ವೈಟಿಂಗು. ಇಲ್ಲಿ ಏನಪ್ಪ ಅಂತಂದರೆ ಫುಲ್ಲು ಗ್ರೀನರಿ. ಸೊ ಇಲ್ಲೇ ರೋಡು 1.5 ಕಿಲೋಮೀಟ್ರು, ಸುಮಾರು 2 ಕಿಲೋಮೀಟ್ರ್ ಹೋಗಬೇಕು. ನಮ್ಮ ಫ್ರೆಂಡು ಪಾರ್ಟ್ನರ್ ಬರ್ತಾವನೆ. ಸೊ ಸ್ವಲ್ಪ ಲೇಟ್ ಅವ್ನು ಬರೋದು. ಸೊ ಅವನಿಗೋಸ್ಕರ ವೆಯ್ಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಹೆಂಗೆ ಬರ್ತಾನೆ ಅಂತ.
ಕ್ರೇಜಿ ಅಲ್ಲ ಗೈಸ್, ಹೆಂಗೆ ಬಂದ ನೋಡಿ.
ಸೊ ಗೈಸ್, ಈ ಬೆಟ್ಟ ಗುಡ್ಡನೆಲ್ಲ ದಾಟ್ಕೊಂಡು ಹಂಗೆ ಸ್ವಲ್ಪ ಮುಂದೆ ಬಂದ್ವಿ. ಸೊ ಮೈನ್ ಏನಪ್ಪ ಅಂತಂದರೆ ಇಲ್ಲೊಂದು ಆರೋ ಮಾರ್ಕ್ ಕಾಣಿಸ್ತಿದೆ ನೋಡಿ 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 ನೋಡಿ. ಇದು ಈ ಆರೋ ಮಾರ್ಕ್ ಏನಾದ್ರು ಮಿಸ್ ಆದರೆ ತುಂಬ ಕಷ್ಟ ಓಡಾಡೋದು, ನೆಟ್ವರ್ಕ್ ಬೇರೆ ಸಿಕ್ಕಲ್ಲ ಇಲ್ಲಿ. ಸುವರ್ಣಮುಖಿ ದೇವಸ್ಥಾನಕ್ಕೆ ಹೋಗ್ಬೇಕು, 2-3 ಕಿಲೋಮೀಟ್ರ್ ಇದೆ ಮೈನು. ಇಲ್ಲೊಂದು ವ್ಯೂ ತೋರಿಸ್ತೀನಿ ನೋಡಿ, ಏನು ಸಖತ್ತಾಗಿದೆ. ಗೈಸ್, ಹಂಗೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಮುಂದೆ ಮುಂದೆ ಬರ್ತಾ ಇರಬೇಕು. ಇಲ್ಲೆಲ್ಲ ರೋಡು, ಹಿಲ್ ರಾಕ್ಸು, ಬೆಟ್ಟದ ಮೇಲೆ ನೀರೆಲ್ಲ ಇದೆ. ಸೊ ಫುಲ್ಲು ಥ್ರಿಲ್ಲಿಂಗ್ ಆಗಿತ್ತು. ಇಲ್ಲಿ ಸ್ವಲ್ಪ ಜನ ಇದ್ದಾರೆ. ಇಲ್ಲೊಂದು ಆರೋ ಮಾರ್ಕು ಐತಿ ನೋಡಿ, ಹಂಗೆ ನಡ್ಕೊಂಡು ಹೋಗ್ಬೇಕು. ಮಳೆ ಬಂದಿದ್ರಿಂದ ಫುಲ್ಲು ಕ್ಲೀನ್ ಆಗಿದೆ ಪ್ಲೇಸು, ಗಿಡ ಮರ ಎಲ್ಲ. ವೆದರ್ ಮಾತ್ರ ಸೂಪರ್ ಆಗಿತ್ತು. ಹಿಲ್ ರಾಕ್ ಮಾತ್ರ ಹೆವೆನ್ ಥರ ಕಾಣಿಸ್ತಾ ಇತ್ತು. ಬೆಟ್ಟ ಗುಡ್ಡ ಎಲ್ಲ ಮಸ್ತಾಗಿತ್ತು. ಟ್ರೆಕ್ಕಿಂಗ್ ಮಾಡೋಕ್ಕೆ ಒಳ್ಳೆ ಟೈಮಿಂಗ್ ಬೇರೆ ಇತ್ತು.
ಗೈಸ್, ಇನ್ನೊಂದು ಸ್ವಲ್ಪ ಹೋಗ್ತಾ ಇದ್ದೀವಿ ನೋಡಿ. ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿದೆ, ಯಾರು ತಗೊಂಬಂದರು ಹಾಕಿದಂತ ಗೊತ್ತಾಗಿಲ್ಲ. ಸೊ ಬನ್ನಿ, ಒಟ್ನಲ್ಲಿ ಹೋಗ್ಬೇಕು, ಸುವರ್ಣಮುಖಿ ನೋಡಲೇಬೇಕು, ನೋಡ್ಕೊಂಡು ಬರೋಣ. ದಾರಿ ಮಿಸ್ ಆಗಿಬಿಡುತ್ತೆ ಅಂತ ಇಲ್ಲೊಂದು ಆರೋ ಮಾರ್ಕ್ ಹಾಕಿದ್ದಾರೆ. ಈ ಆರೋ ಮಾರ್ಕ್ ನೋಡಿಕೊಂಡೆ ನೀವು ಹೋಗಬೇಕಾಗಿರೋಂಥ ಪ್ಲೇಸು ಸುವರ್ಣಮುಖಿಗೆ. ಬನ್ನೇರುಘಟ್ಟ ಚಂಪಕಧಾಮ ಬೆಟ್ಟದ ಮೇಲೆ ಇರೋ ಅಂತಹ ನರಸಿಂಹಸ್ವಾಮಿ ದೇವಸ್ಥಾನ ಹಿಂದ್ಗಡೆ ಇರೋ ಅಂತಹ ಸುವರ್ಣಮುಖಿಗೆ ಹೋಗ್ತಾ ಇರೋ ಜಾಗ ನೋಡಿ ಹೆಂಗಿದೆ.
ಫುಲ್ಲು ಅಡ್ವೆಂಚರು, ಜನನೇ ಇಲ್ಲ, ಮೋಡ ಬೇರೆ ಆಗಿಬಿಟ್ಟಿದೆ. ಜಾಸ್ತಿ ಜನ ಬರಬೇಕು ಅಂದರೆ ಕ್ರೇಜಿಯಾಗಿರುತ್ತೆ. ಸೊ ನೋಡಿ ಹೆಂಗಿದೆ ಎಲ್ಲ ಬಿದಿರಿನ ಮರಗಳು ಇದೆಯಲ್ಲ, ಬಿದಿರು ಪ್ರಾಣಿಗಳು ಬರುತ್ತಂತೆ, ಗೊತ್ತಿಲ್ಲ. ಸೊ ಸ್ವಲ್ಪ ಹುಷಾರಾಗಿ ಹೋಗ್ಬಿಟ್ಟು ಬರೋಣ.
ಮುಂದೆ ಇಲ್ಲಿ ಬರೋವಾಗ ದಾರಿಲಿ ಸ್ನೇಲ್ ಥರ ಕಾಣಿಸುತ್ತೆ ನೋಡಿ.
ಹೆವಿ ಭಯ ಆಯ್ತೈತೆ ಗುರು, ಯಾಕಂದರೆ ಯಾರೂ ಜನ ಇಲ್ಲ, ಎಲ್ಲರೂ ಹೋಗ್ಬಿಟ್ಟವ್ರೆ. ಸೊ ಫಸ್ಟ್ ಟೈಮು ಈ ಥರ ಹೋಗ್ತಾ ಇರೋದು. ನೋಡಿ ಫುಲ್ಲು ಗ್ರೀನರಿ, ಫುಲ್ಲು ಅಡ್ವೆಂಚರ್ ಮಾತ್ರ. ಅದರಲ್ಲೂ ಮಳೆ ಬರೋ ಥರ ಆಗಿಬಿಟ್ಟಿದೆ. ಗ್ರೀನರಿ ಅಂತೂ ಸೂಪರಾಗಿ ಕಾಣಿಸ್ತದೆ. ಬಟ್ ಏನಂದರೆ ಚಿಕ್ಕ ಚಿಕ್ಕದು ಬಟರ್ಫ್ಲೈಸು ಸೂಪರಾಗಿ ಹಾರಾಡ್ತಾ ಇದ್ದಾವೆ. ಸೊ ನೋಡಿ ಬನ್ನಿ ತೋರಿಸ್ತೀನಿ. ಸೊ ನೋಡಿ ಚಿಕ್ಕ ಚಿಕ್ಕದು ಬಟರ್ಫ್ಲೈಸ್ ಈ ಥರ ಹಾರಾಡ್ತಾ ಇದೆ, ಸೂಪರಾಗಿದ್ದಾವೆ ಮಾತ್ರ. ಇದೊಂದೇ ಕಚ್ಕೊಂಡಿದೆ. ಸ್ವಲ್ಪ ದೂರ ಬಂದಮೇಲೆ ಈ ಕಡೆ ಒಂದು ರೋಡ್ ಹೋಗುತ್ತೆ, ಆಮೇಲೆ ಈ ಕಡೆ ಒಂದು ರೋಡ್ ಹೋಗುತ್ತೆ. ಇದೆರಡು ರೋಡ್ ಹೋಗಬಾರ್ದು. ಇಲ್ಲಿ ಆರೋ ಮಾರ್ಕ್ ಹಾಕಿದ್ದಾರೆ ನೋಡಿ, ಕಂಬದ ಹತ್ರ ಆರೋ ಮಾರ್ಕ್ ಹಾಕಿದ್ದಾರೆ, ತೋರಿಸ್ತೀನಿ. ಸೊ ಇದೇ ಮೈನು, ಹಿಂಗೆ ನಡ್ಕೊಂಡು ಹೋಗಬೇಕು. ಸೊ ಅಲ್ಲಲ್ಲಲ್ಲೇ ಆರೋ ಮಾರ್ಕ್ ಹಾಕಿದ್ದಾರೆ. ಸೊ ಮಿಸ್ಯೂಸ್ ಆಗಬಾರ್ದು ಅಲ್ಲ, ದಾರಿ ತಪ್ಪಬಾರ್ದು ಅಂದ್ಬಿಟ್ಟು. ಸೊ ಹಿಂಗೆ ನಡ್ಕೊಂಡು ಹೋಗಬೇಕು. ಬನ್ನಿ ಹೋಗಿ ಬಂದುಬಿಡೋಣ.
ಇವನು ಮತ್ತು ನಾನು ಇಬ್ಬರೇ ಹೋಗ್ತಾ ಇರೋದು.
ಯಾರಂದ್ರೆ ಯಾರು ಇಲ್ಲ ಗುರು, ಟ್ರಕ್ಕಿಂಗ್ ಹೋಗ್ತಾ ಇದ್ದೀವಿ. ಮೇನ್ ಅಂದರೆ ಏನು ಗೈಸ್, ಇಲ್ಲಿ ಆರೋ ಮಾರ್ಕ್ ಕೊಟ್ಟಿದ್ದಾರೆ ನೋಡಿ, ಅದನ್ನ ನೋಡ್ಕೊಂಡೇ ಹೋಗ್ಬೇಕು. ಇಲ್ಲ ಅಂದರೆ ರೋಡ್ ಮಿಸ್ ಆಗಿಬಿಟ್ರೆ ಕಾಡೊಳಗಡೆ ಸಿಕ್ಕಾಕೊಂಡ್ಬಿಡ್ತೀರಾ. ಅಲ್ಲಲ್ಲಲ್ಲಿ ಆರೋ ಮಾರ್ಕ್ ಸಿಂಬಲ್ ಹಾಕಿದ್ದಾರೆ ಸುವರ್ಣಮುಖಿ ತೀರ್ಥ ಕ್ಷೇತ್ರಕ್ಕೆ. ಹಂಗೆ ಆರೋ ಮಾರ್ಕ್ ನೋಡ್ಕೊಂಡೆ ನಡ್ಕೊಂಡು ಹೋಗ್ಬೇಕು. ನಾನು ಮೊಬೈಲ್ ಎಕ್ಸ್ಚೇಂಜ್ ಮಾಡಿಕೊಂಡೆ. ಸೊ ಹಂಗೆ ಮುಂದೆ ಬಂದ ತಕ್ಷಣ ಲೈಟ್ ಕಂಬ ಆರೋ ಮಾರ್ಕ್ ಇದೆ ನೋಡಿ, ಲೆಫ್ಟ್ ಸೈಡ್ ಹಂಗೆ ಹೋಗಬೇಕು, ರೈಟ್ ಸೈಡ್ ಹೋಗ್ಬಾರ್ದು.
ಅಲ್ಲಿಂದ ಏನು ನೋಡ್ತೀರಾ, ಬೆಟ್ಟಗಳೆಲ್ಲ ಸ್ವಲ್ಪ ದೂರ ಕಾಣಿಸ್ತಲ್ಲ, ಹಂಗೆ ಸ್ಟ್ರೈಟಾಗಿ ಬರಬೇಕು. ಸೊ ಹಂಗೆ ಸ್ಟ್ರೈಟಾಗಿ ಬಂದು ಇನ್ನೊಂದು ಚೂರು ಮುಂದೆ ನಡ್ಕೊಂಡು ಹೋದರೆ ಇಲ್ಲೇ ಸುವರ್ಣಮುಖಿ ಹಾಗೂ ಏಳು ಸುತ್ತಿನ ಕೋಟೆ ಕಾಣಿಸುತ್ತೆ ನೋಡಿ. ಇದೆ. ಇದನ್ನು 7 ರೌಂಡ್, ಒಂದು ರೌಂಡ್ ಹೊಡೆದ್ರೆ 7 ಸುತ್ತಿನ ಕೋಟೆ ಸುತ್ತದಂಗಂತ ಲೆಕ್ಕ. ಸೊ ದೇವಸ್ಥಾನ ಇದೆ, ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಇದನ್ನು ಒಂದು ರೌಂಡು ಸುತ್ತೋಣ ಬನ್ನಿ. 7 ಸುತ್ತಿನ ಕೋಟೆ ಸುವರ್ಣಮುಖಿ ಇದು ನೋಡ್ತಿದ್ದೀರಲ್ಲ. ದೇವಸ್ಥಾನ ನಮಸ್ಕಾರ ಮಾಡೋಣ ಫಸ್ಟು.
ರ ನ ರ.
ಸೊ ಆಯಿತು. ನೆಕ್ಸ್ಟ್
ಅರ್ಜುನನ ಮಗ ಅಲ್ವಾ, ಅವನಿಗೆ ಏಳು ಸುತ್ತಿನ ಕೋಟೆ ಬೇಯಿಸೋದಿಕ್ಕೆ ಅವಾಗ ಬಿಟ್ಟಿರ್ತಾರೆ. ಅವಾಗ ಅದು ಪಾಪ ಆಗಲ್ಲ ಆ ಕೃಷ್ಣ, ಯಾಕಂದ್ರೆ ಅಭಿಮನ್ಯು ಅದು ಗೆದ್ದು ಬಂದ್ರೆ ಕೃಷ್ಣ ಪರಮಾತ್ಮ ಈ ಯುಗದಲ್ಲಿ ನಾನೇ ಅಂತ ಇರಕ್ಕಾಗ್ತಾ ಇಲ್ಲ. ಹೌದು. ಅದಕ್ಕೆ ಆ ಏಳು ಸುತ್ತಿನ ಕೋಟೆ ಅಂತ ಅದನ್ನ ಬೇಯಿಸ್ಕೊಂಡ್ ಬಾ ಅಂತ ಒಂದು ಕತೆ ಹೇಳ್ತಾ ಇರ್ತಾರೆ. ಅದು ಎಂಟ್ರಿ ಮಾತ್ರ ಹೇಳ್ತಾರೆ ಅಷ್ಟೇನೆ, ಎಕ್ಸಿಟ್ ಕೊಡಲ್ಲ. ಅದಕ್ಕೆ ಪಾಪ ಅಲ್ಲಿಗೆ ಅದು ಎಂಡ್ ಆಗುತ್ತೆ. ಇದು ಅದೊಂದು ಪ್ರತೀತಿ ಆವಾಗಿಂದು ಕತೆ.
ಅದ್ರದ್ದೇ ಅದು ಇದು.
ಅದು ಅದು ಆ ಏಳು ಸುತ್ತಿನ ಕೋಟೆದು ಅದು.
ಅದು ಪಕ್ಕ ಕಲ್ಲು ಇಟ್ಬಿಟ್ಟು ಮನೆಗೆ ಕಟ್ಟಿದಾರಲ್ಲ.
ಅದು ಅದು ಹರಕೆಗಳು ಸರ್, ಮನೆ ಕಟ್ಟದೆ ಇರೋರು ಹರಕೆಗಳು. ಆಮೇಲೆ ಈ ಇದರಲ್ಲಿ ಹರ್ಷನ್ ಬಟ್ಟೆ ಮಾಡಿಕೊಂಡು ಕೆಲವು ಗಿಡಗಳಿಗೆ ಕಟ್ಟಿರ್ತಾರೆ ಕಲ್ಲು, ಅದು ಮಗು ಮಕ್ಕಳು ಇಲ್ಲ ಅಂತ ಆ ಹರಕೆ ಕಟ್ಕೊಂಡು ಹೋಗಿ ಬಂದು.
ಸೊ ಗೈಸ್, ಅಷ್ಟು ದೂರಿಂದ ಫೈನಲ್ ಆಗಿ ಟ್ರೆಕ್ಕಿಂಗ್ ಮಾಡ್ಕೊಂಬಂದರೆ ಇಲ್ಲಿಂದ ಸ್ವಲ್ಪ ದೂರ ಹೋದರೆ ಮೇಯ್ನು ಸುವರ್ಣಮುಖಿ ದೇವಸ್ಥಾನ ಹಾಗೂ ಶ್ರೀ ಕಾರ್ಯಸಿದ್ಧಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಈಶ್ವರ ದೇವಸ್ಥಾನ ಹಾಗೂ ಇನ್ನು ಹಳೆಯ ಕಾಲದ್ದು ಒಂದು ಬಾವಿ ಕೂಡ ಇದೆ, ಅದನ್ನು ತೋರಿಸ್ತೀನಿ. ದೇವರು ಇನ್ನೊಂದು ಸ್ವಲ್ಪ ದೂರ ಫೈನಲ್ ಆಗಿ ನಡ್ಕೊಂಡ್ ಬರ್ತಾ ಇದ್ದೀವಿ ನೋಡಿ. ಪ್ಲಾಸ್ಟಿಕ್ ಯಾರು ಬಿಸಾಕಬೇಡಿ, ಇಲ್ಲಿ ಎಲ್ಲ ವ್ಯಾಪಾರ ಮಾಡ್ತಾರೆ. ಸೊ ಡಸ್ಟ್ಬಿನ್ ಕೂಡ ಇಕ್ಕಿದ್ದಾರೆ. ಪ್ಲಾಸ್ಟಿಕ್ ಯೂಸ್ ಮಾಡಾದ್ಮೇಲೆ ಡಸ್ಟ್ಬಿನ್ ಎಲ್ಲ ಬಿಸಾಕಿ. ಸೊ ಇನ್ನೊಂದು ಸ್ವಲ್ಪ ದೂರ ಹೋದರೆ ಮೇನ್ ದೇವಸ್ಥಾನ ಕಾಣಿಸುತ್ತೆ, ನೋಡೋಣ ಬನ್ನಿ.
ವೀರಾಂಜನೇಯ ಸ್ವಾಮಿ ಸುವರ್ಣಮುಖಿ ಅಂತ ಬಂದರೆ ಇಲ್ಲೊಂದು ನಿಮಗೆ ದೊಡ್ಡದಾಗಿರುವಂತಹ ಆಲದ ಮರ ಕಾಣಿಸುತ್ತೆ ನೋಡಿ. ಬೃಹತ್ ಆಕಾರವಾದ ಆಲದ ಮರ. ಈ ಆಲದ ಮರದಿಂದ ರೌಂಡ್ ಹೊಡ್ಕೊಂಡು ಮುಂದೆ ಹೋದರೆ ಇನ್ನೊಂದು ದೇವಸ್ಥಾನ ಇದೆ. ಸೊ ನೋಡಿ, ಆಲದ ಮರದ ಕೆಳಗಡೆ ಸೃಷ್ಟಿಯಾಗಿರುವಂಥ ದೇವಸ್ಥಾನ. ಬನ್ನಿ ತೋರಿಸ್ತೀನಿ. ಇದು ಆಲದ ಮರದ ಕೆಳಗಡೆ ಸೃಷ್ಟಿಯಾಗಿರುವಂಥ ದೇವಸ್ಥಾನ. ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಅಂತೆ. ಸೊ ರೌಂಡ್ ನೋಡ್ಕೊಂಡು ಬರೋಣ.
ಸೊ ಇಲ್ಲಿ ಈಶ್ವರನ ದೇವಸ್ಥಾನ ಎಲ್ಲ ನೋಡಿದ್ರಿ. ಇಲ್ಲೊಂದು ಮೇಯ್ನ್ ದೇವಸ್ಥಾನ ತೋರಿಸ್ತೀನಿ. ಸೊ ಈ ಕಡೆ ಆಲದ ಮರದಿಂದ ಬರ್ಬೋದು, ಬೇಡ ಅಂದರೆ ಈ ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದನೂ ಬರ್ಬೋದು. ನಾವು ಆಲದ ಮರ ಕಡೆಯಿಂದ ಬಂದಿರೋದು. ಹಾಗೆ ಮುಂದೆ ನಡ್ಕೊಂಬರ್ಬೇಕು, ಇಲ್ಲಿ ಜಾಗ ಇದೆ. ಬಂದ ತಕ್ಷಣ ಬೇಡ ಅಂದರೆ ಈ ಕಡೆಯಿಂದನೂ ಬರ್ಬೋದು. ಆ ಹುಡುಗ ಹೋಗ್ತಾ ಇದ್ದಾನೆ ನೋಡಿ, ಅಲ್ಲಿಂದನೂ ಹೋಗ್ಬಿಟ್ಟು ಬಂದರೆ ಇಲ್ಲಿ ನಾಗರ ಕಟ್ಟೆ ಕಾಣಿಸುತ್ತೆ. ಹಂಗೆ ಕೆಳಗಡೆ ನಡ್ಕೊಂಡು ಮೆಟ್ಲು ಇದ್ದಾವೆ. ಮೆಟ್ಲು ಇಳ್ಕೊಂಡು ಕೆಳಗಡೆ ಬಂದರೆ ಸುವರ್ಣಮುಖಿ ನದಿ ಉಗಮ ಸ್ಥಳ ನೀವು ನೋಡ್ತಿದ್ದೀರಲ್ಲ, ಇದು ಸುವರ್ಣಮುಖಿಯ ನದಿಗಳ ಉಗಮ ಸ್ಥಳ ಎಂದು ಕರೀತಾರೆ. ಇದು ಇಲ್ಲಿ ಪ್ರಖ್ಯಾತವಾಗಿರುವ ದೇವಸ್ಥಾನ. ಈ ದೇವಸ್ಥಾನ ಇರೋದು ಬನ್ನೇರುಘಟ್ಟಿನ ಹಿಂಭಾಗದಲ್ಲಿರುವಂಥ ಸುವರ್ಣಮುಖಿ ರೋಡ್. ಟ್ರೆಕ್ಕಿಂಗ್ ಮಾಡ್ಕೊಂಬರ್ಬೇಕು, ಸುಮಾರು 1.5 ಅವರ್ ಆಗುತ್ತೆ. ಈ ದೇವಸ್ಥಾನ ಇತಿಹಾಸವನ್ನು ಕೂಡ ಆಗಿದೆ. ಈ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿ ಕೂಡ ನಾವು ನೋಡಬಹುದು. ಅದು ಅಂಬಾಮೇಶ್ವರಿ ಸ್ವಾಮಿ ದೇವಸ್ಥಾನ. ಮೇಯ್ನ್ ಏನಪ್ಪ ಅಂತಂದರೆ
ಇಲ್ಲಿ ಶಿವಲಿಂಗನ ಮೂರ್ತಿ ಇದೆ. ಆ ಶಿವಲಿಂಗನ ಮೂರ್ತಿ ಕಲ್ಯಾಣಿ ಮುಖಭಾಗ ಹೇಗಿದೆಯೋ ಅದೇ ರೀತಿ ಮಾಡಲಾಗಿದೆ ಎಂಬುದು ಇಲ್ಲಿನ ನಂಬಿಕೆ ಹಾಗೂ ಪ್ರತೀತಿ ಇದೆ. ನೋಡ್ರಿ, ಜನರು ಎಲ್ಲ ಕಲ್ಯಾಣಿ ಒಳಗಡೆ ಇಳ್ದ್ಬಿಟ್ಟು ತಲೆ ಮೇಲೆ ನೀರನ್ನು ಹಾಕೊಂಡು ಕಲ್ಯಾಣಿಯಲ್ಲಿರುವ ಆಂಜನೇಯ ಸ್ವಾಮಿಗೆ ನಮಸ್ಕಾರ ಮಾಡಿಬಿಟ್ಟು ಆಮೇಲೆ ಆ ದೇವಸ್ಥಾನ ಒಳಗಡೆ ಇರೋ ಅಮ್ಮನವ್ರಿಗೆ ನಮಸ್ಕಾರ ಮಾಡ್ತಾರೆ ನೋಡಿ. ಕಲ್ಯಾಣಿ ಇರೋ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಮೇಲೆ ಬಂದು ಅಂಬಾ ಭವಾನಿ ಅವರ ದರ್ಶನವನ್ನು ಮಾಡಿಕೊಂಡು ಒಳಗಡೆ ವಿಡಿಯೋ ಮಾಡಕ್ ಬಿಟ್ಟಿಲ್ಲ, ಯಾಕಂದ್ರೆ ಬಿಡಲ್ಲ ಅಂತ ಸ್ವಾಮೀಜಿ ಹೇಳಿದ್ರು. ಸೊ ಹಂಗಾಗಿ ಮಾಡೋಕ್ಕಾಗಿಲ್ಲ. ಮೈನ್ ಏನಪ್ಪ ಅಂತಂದರೆ ಇಲ್ಲಿ ಅಮಾವಾಸ್ಯೆ ಹಾಗೂ ಪೌರ್ಣಮಿಗೆ ತುಂಬ ಜನರು ಹಾಗೂ ಭಕ್ತಾದಿಗಳು ಬಂದಿರ್ತಾರೆ ಅಂತ ಹೇಳಿದ್ರು. So return Kalyani view point ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಬನ್ನಿ ನೋಡ್ಕೊಂಬರೋಣ.